ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ನಿಮ್ಮ ಮುಂದೆ ನಮ್ಮ ಸುತ್ತಮುತ್ತ ಬೆಳೆಯುವಂಥ, ಅದರಲ್ಲೂ ಭಾರತದ ಒಂದು ಪ್ರಾಡಕ್ಟ್ ಮತ್ತು ಅದರಲ್ಲೂ ನಮ್ಮ ಸೌತ್ ಇಂಡಿಯಾ ಅಥವಾ ದಕ್ಷಿಣ ಭಾರತದಲ್ಲಿ ಯಥೇಚ್ಛವಾಗಿ ಸಿಗುವಂಥದ್ದು ಮತ್ತು ಜಗತ್ತಿನಾದ್ಯಂತ ಇದರ ಬೆನಿಫಿಟ್ ಇದ್ದರೂ ಕೂಡ ಅಲ್ಲೆಲ್ಲೂ ಬೆಳೆದೇ ಇರುವಂಥದ್ದು. ಮೇ ಬಿ ಈಗ ಅಲ್ಲಿ ಬೆಳೆಸುವಂಥ ಕಾರ್ಯ ನಡೀತಾ ಇರಬಹುದು, ಬಟ್ ನಮ್ಮಲ್ಲಿ ಇದು ನ್ಯಾಚುರಲಿ ಸಿಗುವಂಥ ಮತ್ತು ತುಂಬ ಉಪಯೋಗಕ್ಕೆ ಬರುವಂಥ ಒಂದು ಆಹಾರ ಅಥವಾ ಒಂದು ಸಸ್ಯ ಅಥವಾ ಒಂದು ಗಿಡ ಅಥವಾ ಒಂದು ಮರ ಅಂತ ಹೇಳಿದ್ರೆ ಅದು moringa ಅಥವಾ ನುಗ್ಗೆಕಾಯಿ, ನುಗ್ಗೆ ಮರ. ಈ ನುಗ್ಗೆ ಮರ ಏನಿದೆ, ಈ ನುಗ್ಗೆ ಮರದ ಬೆನಿಫಿಟ್ಸ್ ಏನಿದೆ, ಇದನ್ನು ಮಿರಾಕಲ್ ಟ್ರೀ ಅಂತ ಕರೀತಾರೆ. ವರ್ಲ್ಡ್ ವೈಡ್ ಇದನ್ನು ಮಿರಾಕಲ್ ಟ್ರೀ ಅಂತ ಕರೀತಾರೆ. ಅಂದರೆ ಇದಕ್ಕೆ ಇದರದ್ದು ಬೀಜ ಇರ್ಬೋದು, ಇದರ ಕಾಯಿ ಇರ್ಬೋದು, ಇದರ ಹೂ ಇರ್ಬೋದು, ಇದರ ಎಲೆ ಇರ್ಬೋದು, ಎಲ್ಲವೂ ಉಪಯೋಗಕ್ಕೆ ಬರುವಂಥದ್ದು ಮತ್ತು ಎಲ್ಲೂ ಇದು ನಮಗೆ ತೊಂದರೆ ಮಾಡದೇ ಇರುವಂಥ ಒಂದು ಅತ್ಯಂತ ಉಪಯುಕ್ತ ಪ್ರಾಡಕ್ಟ್ ಇದು ಅಥವಾ ಅತ್ಯಂತ ಉಪಯುಕ್ತ ಗಿಡ ಇದು. ಮತ್ತು ಇದರ ಜೊತೆಗೆ ಇದರ ಎಣ್ಣೆ ಏನಿದೆ, ಇದರಿಂದ ತೆಗೆದಿರುವಂಥ ಎಣ್ಣೆ ಆಲಿವ್ ಆಯಿಲ್ಗೆ ಈಕ್ವಲ್ ಅನ್ನುವಂಥ, ಆಲಿವ್ ಆಯಿಲ್ ವರ್ಲ್ಡ್ ವೈಡ್ ಭಾಳ ಒಳ್ಳೆಯ ಎಣ್ಣೆ ಅಂತ ಫೇಮಸ್, ನಿಮ್ಗೆ ಗೊತ್ತಿದೆ. ಆ ಆಲಿವ್ ಆಯಿಲ್ಗೆ ಈಕ್ವಲ್ ಆಗಿರುವಂಥ ಒಂದು ಎಣ್ಣೆ ಅಂದರೆ ಅದನ್ನು ಇದು moringa ಆಯಿಲ್ ಅಂತ ಕರಿತೀವಿ. ಈ ಆಯಿಲ್ ಏನಿದೆ ಇದು ಹಾಳಾಗೋದು ಇಲ್ಲ. ನೀವು ಒಂದ್ಸಲ ಎಣ್ಣೆ ಮಾಡಿ ತೆಗೆದಿಟ್ಟರೆ ಬೇರೆ ಎಣ್ಣೆಗಳೆಲ್ಲ ಸ್ಮೆಲ್ ಬರುತ್ತೆ. ಆಮೇಲೆ ಅದು ಸ್ವಲ್ಪ ಅದರ ಸ್ಮೆಲ್ ಅದಕ್ಕೆ ತುಂಬ ಟೈಮ್ ಆದರೆ ತೆಗೆದಿಟ್ಟು ಅದು ಸ್ವಲ್ಪ ಸ್ಮೆಲ್ ಚೇಂಜ್ ಆಗ್ತಾ ಹೋಗುತ್ತೆ, ಅಥವಾ ನಾವೇನು ಕಮ್ಟು ವಾಸನೆ ಅಂತ ಏನು ಕರಿತೀವಿ, ಈ ಥರದ ಸ್ಮೆಲ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ ಈ ಮೊರಿಂಗಾದು ಎಣ್ಣೆ ಏನಿದೆ ಅಥವಾ ಇದರಿಂದ ತೆಗೆದಿರುವಂಥ ಎಣ್ಣೆ ಏನಿದೆ, ಇದು ಹಾಳಾಗೋದು ಇಲ್ಲ. ಭಾಳ ಎಷ್ಟು ವರ್ಷಗಳ ಕಾಲ ಇಟ್ಟರೂ ಕೂಡ ಇದು ಹಾಳಾಗೋದಿಲ್ಲ. ಅಂಥ ಒಂದು ಒಳ್ಳೆಯ ಎಣ್ಣೆ ಕೂಡ ಹೌದು ಇದು. ಸೊ ಈ moringa ಅಥವಾ ನುಗ್ಗೆ ಮರ ಅಥವಾ ನುಗ್ಗೆ ಗಿಡ ಏನಿದೆ, ಇದರ ಬೆನಿಫಿಟ್ಸ್ ಏನು, ಏನೇನು ಇದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಒಳ್ಳೆಯ ಅಂಶಗಳು ಸಿಗ್ತಾ ಹೋಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡೋದಾದರೆ ಅಷ್ಟೂ ಥರದ ಅಮಿನೋ ಆ್ಯಸಿಡ್ಸ್ ಇರುವಂಥ ಒಂದು ಸಸ್ಯ ಅಂತಂದರೆ ಅದು moringa ಅಥವಾ ನುಗ್ಗೆ ಮರ, ನುಗ್ಗೆ ಗಿಡ. ಇದರಲ್ಲಿ ಅಮಿನೋ ಆ್ಯಸಿಡ್ಸ್ ನಮಗೆ ಏನಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ, ಈ ಪ್ರೋಟೀನ್ನ ಸಿಂಥಸಿಸ್ ಮಾಡುವಾಗ, ಪ್ರೋಟೀನ್ ಅಂತ ಬಂದಾಗ ಅಮಿನೋ ಆ್ಯಸಿಡ್ಸ್ನ ಚೈನ್, ಅದು ಅಮಿನೋ ಆ್ಯಸಿಡ್ಸ್ ಎಲ್ಲ ಇರುವಂಥ ಚೈನು ಒಂದು ಒಳ್ಳೆಯ ಪ್ರೋಟೀನ್ ಅಂತ ಆಗುತ್ತೆ. ಈ ಅಮಿನೋ ಆ್ಯಸಿಡ್ಸ್ ಏನಿದೆ ಅದು ಪ್ರೋಟೀನನ್ನು ಸಿಂಥಸಿಸ್ ಮಾಡಲಿಕ್ಕೆ ಅಥವಾ ಪ್ರೋಟೀನನ್ನು ನಮ್ಮ ದೇಹಕ್ಕೆ ಸರಿಯಾಗಿ ಸಿಗಲಿಕ್ಕೆ ಸಹಾಯ ಮಾಡುತ್ತೆ. ಇದು ಅಲ್ಲದೆ ಕ್ರಿಯಾಟಿನಿನ್ ಇರ್ಬೋದು ಅಥವಾ ಬೇರೆ ಬೇರೆ ಥರದ ನಮ್ಮ ದೇಹಕ್ಕೆ ಬೇಕಾಗುವಂಥ ಅಂಶಗಳೇನಿದೆ ಅವೆಲ್ಲವೂ ನಮ್ಮ ದೇಹಕ್ಕೆ ಸರಿಯಾಗಿ ಸಿಗಲಿಕ್ಕೆ ಈ ಅಮಿನೋ ಆ್ಯಸಿಡ್ಸ್ ಭಾಳ ಮುಖ್ಯ ಆಗುತ್ತೆ. ಹಾಗಾಗಿ ಎಲ್ಲ ಥರದ ಅಮಿನೋ ಆ್ಯಸಿಡ್ಸ್ ಇರುವಂಥ ಒಂದು ಸಸ್ಯ ಅಂತಂದರೆ ಅದು moringa ಅಥವಾ ನುಗ್ಗೆ ಗಿಡ. ಸಾಮಾನ್ಯವಾಗಿ ಪೊಟ್ಯಾಷಿಯಮ್ ಅಂದಾಗ ಎಲ್ಲರ ತಲೆಗೆ ಬರೋದು ಬಾಳೆಹಣ್ಣು. ಬಾಳೆಹಣ್ಣಿಗಿಂತ 7 ಪಟ್ಟು ಅತಿ ಹೆಚ್ಚು ಪೊಟ್ಯಾಷಿಯಮ್ ಇರುವಂಥ ಒಂದು ಸಸ್ಯ ಅಂತಂದರೆ ಅದು ನುಗ್ಗೆ ಗಿಡ. ಅಂದರೆ ನುಗ್ಗೆಯಲ್ಲಿ ಬಾಳೆಹಣ್ಣಿಗಿಂತ 7 ಪಟ್ಟು ಜಾಸ್ತಿ ಪೊಟ್ಯಾಷಿಯಮ್ ನಿಮಗೆ ಸಿಗುತ್ತೆ. ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಎರಡು ಹಾಲಿಗೆ ಕಂಪೇರ್ ಮಾಡಿದ್ರೆ 3 ಪಟ್ಟು ಜಾಸ್ತಿ ನಮಗೆ ನುಗ್ಗೆಯಲ್ಲಿ ಸಿಗುತ್ತೆ. ನುಗ್ಗೆ ಸೊಪ್ಪು ಅಥವಾ ನುಗ್ಗೆಯನ್ನು ಆಹಾರವಾಗಿ ಉಪಯೋಗಿಸೋದ್ರಿಂದ ಸಿಗುತ್ತೆ. ಇನ್ನು ನಾವು ಕಿತ್ತಳೆ ಹಣ್ಣಿನಲ್ಲಿ ಆರೆಂಜ್ ಅಂತ ಏನು ಕರಿತೀವಿ, ಇದರಲ್ಲಿ ನಾವು ವೈಟಮಿನ್ ಸಿ ಪ್ರಮಾಣ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಕಂಪೇರ್ ಮಾಡಿದ್ರೆ, ಅಂದರೆ ಕಿತ್ತಳೆ ಹಣ್ಣಿಗೆ ಕಂಪೇರ್ ಮಾಡಿದ್ರೆ 7 ಪಟ್ಟು ಜಾಸ್ತಿ ವೈಟಮಿನ್ ಸಿ ಏನಾದರೂ ನಿಮಗೆ ಸಿಗುತ್ತೆ ಅಂದರೆ ಅದು ನುಗ್ಗೆಯಲ್ಲಿ, ಅದೇ ನುಗ್ಗೆಯ ಪ್ರಾಡಕ್ಟ್ನಲ್ಲಿ. ಇನ್ನು 25 ಪಟ್ಟು ಹೆಚ್ಚು ಐರನ್ನ ಪ್ರಮಾಣ ನಮ್ಮ ದೇಹಕ್ಕೆ ಸಿಗುತ್ತೆ ಅಂದರೆ ಅದು ಈ ನುಗ್ಗೆಯಲ್ಲಿ. ಅಂದರೆ ನೀವು ಸ್ಪಿನಾಚ್ ಅಥವಾ ಪಾಲಕ್ಗೆ ಕಂಪೇರ್ ಮಾಡಿದ್ರೆ 25 ಪಟ್ಟು ಹೆಚ್ಚು ಐರನ್ ನಮ್ಮ ದೇಹಕ್ಕೆ ಈ ನುಗ್ಗೆ ಸೊಪ್ಪಿನಿಂದ ಸಿಗುತ್ತೆ. ಈ ನುಗ್ಗೆ ಸೊಪ್ಪಿಂದ ಅಷ್ಟು ಪ್ರಮಾಣದಲ್ಲಿ ಸಿಗುವಂಥದ್ದು ಐರನ್ ಏನಿದೆ ಅದು ಹೀಮ್ ಐರನ್ ಅಂತ ನಾನು ಹೇಳೋದಿಲ್ಲ, ಅಂದರೆ ಸೀದಾ ಐರನ್ ಆಗುವಂಥದ್ದಲ್ಲ, ಆದರೆ ಅದರ ಡೈಜೆಷನ್ ಪ್ರೋಸೆಸ್ಸಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಐರನ್ನನ್ನು ಉತ್ಪಾದನೆ ಮಾಡಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಇಲ್ಲಿ ವೆಜಿಟೇರಿಯನ್ಗಳಿಗೆ, ಎಸ್ಪೆಷಲಿ ಈಗ ನಾನ್ ವೆಜಿಟೇರಿಯನ್ಗಳಿಗೆ ಆ ಮೀಟಲ್ಲಿ ಐರನ್ನ ಪ್ರಮಾಣ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಬಟ್ ವೆಜಿಟೇರಿಯನ್ಸ್ ಯಾರ್ಯಾರಿದ್ದಾರೆ ಅವರಿಗೆ ಯಾರ್ಯಾರಿಗೆ ಹಿಮೋಗ್ಲೋಬಿನ್ನ ಪ್ರಾಬ್ಲಮ್ ಇದೆ ಅಥವಾ ಅನಿಮಿಕ್ ಆಗಿರ್ತಾರೆ ಅಥವಾ ಐರನ್ನಿನ ಡೆಫಿಷಿಯನ್ಸಿ ಇರುತ್ತೆ, ಅವರಿಗೆ ಬಹಳ ಉಪಯೋಗವಾಗುವಂಥ ಒಂದು ಸಸ್ಯ ಇದ್ದರೆ ಅದು ನುಗ್ಗೆ ಗಿಡ ಮತ್ತು ನುಗ್ಗೆಯ ಆಹಾರಗಳು. ಅದು ನುಗ್ಗೆ ಸೊಪ್ಪನ್ನು ಪದೇ ಪದೇ ಆಹಾರದಲ್ಲಿ ಉಪಯೋಗಿಸೋದ್ರಿಂದ ಈ ಪಾಲಕನ್ನು ಉಪಯೋಗಿಸೋದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಐರನ್ನ ಪ್ರಮಾಣ 25 ಪಟ್ಟು ಜಾಸ್ತಿ ಐರನ್ನ ಪ್ರಮಾಣ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಮೆಗ್ನೀಷಿಯಂ ನಾವು ಮೊಟ್ಟೆಯಲ್ಲಿ ಕೂಡ ನೋಡ್ತೀವಿ. ಈ ಮೊಟ್ಟೆಯಲ್ಲಿ ಸಿಗುವಂಥ ಮೆಗ್ನೀಷಿಯಂಗಿಂತ ಕಂಪೇರ್ ಮಾಡಿದ್ರೆ 36 ಪಟ್ಟು ಅಥವಾ ಹತ್ತತ್ರ 35 ಪಟ್ಟು ಹೆಚ್ಚು ಮೆಗ್ನೀಷಿಯಂ ನಿಮ್ಗೆ ಏನಾದರೂ ಬಂದರೆ ಅದು ನಿಮಗೆ ನುಗ್ಗೆ ಸೊಪ್ಪಲ್ಲಿ ಬರುತ್ತೆ. ಅಂದರೆ ಯಾರು ಮೊಟ್ಟೆಯನ್ನೂ ತಿನ್ನೋದಿಲ್ವೋ ಅವರಿಗೆ ನುಗ್ಗೆ ಸೊಪ್ಪು ಒಂದು ಆಲ್ಟರ್ನೇಟಿವ್ ಆಗಿ ಪದೇ ಪದೇ ವಾರದಲ್ಲಿ ಒಂದು 3-4 ಸಲ ನೀವು ನುಗ್ಗೆ ಸೊಪ್ಪನ್ನು ಬೇರೆ ಬೇರೆ ರೂಪದಲ್ಲಿ ಉಪಯೋಗಿಸಿದ್ರೆ ಅಥವಾ ನುಗ್ಗೆಯ ಆಹಾರವನ್ನು ನುಗ್ಗೆಯಿಂದ ಬೇರೆ ಬೇರೆ ಥರದ ಆಹಾರವನ್ನು ತಯಾರಿಸ್ಕೊಂಡ್ರೆ ಅದು ನಿಮಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಇನ್ನು ವೈಟಮಿನ್ B3 ಪ್ರಮಾಣ ನಮಗೆ ಹೆಚ್ಚಾಗಿ ಶೇಂಗಾ ಬೀಜದಲ್ಲಿ ಇರುತ್ತೆ ಅಂತ ನಾವು ಹೇಳ್ತೀವಿ. ವೈಟಮಿನ್ B3 ಯಾವುದ್ರಲ್ಲಿ ಜಾಸ್ತಿ ಇದೆ ಅಂದರೆ ಶೇಂಗಾ ಬೀಜನ ಉದಾಹರಣೆಗೆ ತೊಗೊಳ್ತೀವಿ. ಆದರೆ ಶೇಂಗಾ ಬೀಜಕ್ಕೆ ಕಂಪೇರ್ ಮಾಡಿದ್ರೆ 50 ಪಟ್ಟು ಜಾಸ್ತಿ ವೈಟಮಿನ್ B3 ನಿಮಗೆ ಬೇಕು ಅಂದರೆ ಅದು ನುಗ್ಗೆ. ನುಗ್ಗೆಯ ಗಿಡದಲ್ಲಿ ಯಾವುದನ್ನಾದರೂ ತೊಗೊಳ್ಳಿ, ನುಗ್ಗೆ ಸೊಪ್ಪಾದರೂ ತೊಗೊಳ್ಳಿ, ನುಗ್ಗೆ ಕಾಯಿ ಆದರೂ ತೊಗೊಳ್ಳಿ, ಅದರಲ್ಲಿ ನಿಮಗೆ ವೈಟಮಿನ್ B3 ಪ್ರಮಾಣ ಯಥೇಚ್ಛವಾಗಿ, ಅಂದರೆ ನಿಮಗೆ 50% ಜಾಸ್ತಿ ಕಂಪೇರ್ ಟು ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಅಷ್ಟು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು B2, vitamin B2 banana ಅಥವಾ ಬಾಳೆಹಣ್ಣಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೂ ಕಂಪೇರ್ ಮಾಡಿದ್ರೆ 56% ಅಷ್ಟು ಜಾಸ್ತಿ ಅಥವಾ 56 ಪಟ್ಟು ಜಾಸ್ತಿ ವೈಟಮಿನ್ B2 ನಿಮಗೆ ನುಗ್ಗೆಯಲ್ಲಿ ಸಿಗುತ್ತೆ, ನುಗ್ಗೆ ಮತ್ತು ನುಗ್ಗೆಯ ಪ್ರಾಡಕ್ಟ್ನಲ್ಲಿ ಸಿಗುತ್ತೆ. ಇನ್ನು ಇದಲ್ಲದೆ ಇದು ಆ್ಯಂಟಿ ಡಯಾಬಿಟಿಕ್ ಅಂತ ಕರಿತೀವಿ. ಈ ನುಗ್ಗೆಯ ಪ್ರಾಡಕ್ಟ್ ಏನಿದೆ ಇದನ್ನು ಆ್ಯಂಟಿ ಡಯಾಬಿಟಿಕ್ ಅಂತ ಕರಿತೀವಿ. ಇದು ಬ್ಲಡ್ ಶುಗರ್ನ ಮ್ಯಾನೇಜ್ ಮಾಡೋದ್ರಲ್ಲಿ ಬಹಳ ಬಹಳ ಸಹಕಾರಿಯಾಗಿರುತ್ತೆ. ನಿಮಗೆ ಗೊತ್ತಿರ್ಬೋದು, ಇದು ಸ್ವಲ್ಪ ಬಿಟರ್ ಟೇಸ್ಟ್ ಬರುತ್ತೆ. ಅದರ ಸೊಪ್ಪನ್ನು ತಿಂದರೆ ಅದು ಸ್ವಲ್ಪ ಕಹಿ ಟೇಸ್ಟ್ ಬರುತ್ತೆ. ಆದರೆ ಇದು ಬ್ಲಡ್ ಶುಗರ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳ ಬಹಳ ಸಹಕಾರಿಯಾಗಿರುವಂಥದ್ದು. ಅದರ ಜೊತೆಗೆ ಇದು ಆ್ಯಂಟಿ ಆರ್ಥ್ರೈಟಿಕ್. ಆ್ಯಂಟಿ ಆರ್ಥ್ರೈಟಿಕ್ ಅಂತಂದರೆ ದೇಹದಲ್ಲಿ ಇನ್ಫ್ಲಮೇಷನ್ನ ಪ್ರಮಾಣ, ಅಂದರೆ ಆ್ಯಂಟಿ ಇನ್ಫ್ಲಮೇಟರಿಯಾಗಿ ಕೆಲಸ ಮಾಡುತ್ತೆ, ಇನ್ಫ್ಲಮೇಷನ್ನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅದರಿಂದ ನಮಗೆ ಆರ್ಥ್ರೈಟಿಸ್ ಸಮಸ್ಯೆ ಅಥವಾ ಜಾಯಿಂಟಿಗೆ ಸಂಬಂಧಪಟ್ಟಿರುವಂಥದ್ದು, ಬೋನಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ಬಹಳ ಕಡಿಮೆ ಮಾಡುತ್ತೆ. ಸೊ ಇದು ಆ್ಯಂಟಿ ಆರ್ಥ್ರೈಟಿಕ್ ಅಂತಲೂ ಕೂಡ ಕರಿತೀವಿ. ಅಷ್ಟು ಉಪಯೋಗ ಆಗುವಂಥ ಒಂದು ಆಹಾರ. ಇನ್ನು ಇದರ ಜೊತೆಗೆ ಆ್ಯಂಟಿ ಇನ್ಫ್ಲಮೇಟರಿ ಕೂಡ ಹೌದು. ಅಂದರೆ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಮತ್ತು ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಇಲ್ಲದೇ ಇರುವ ರೀತಿಯಲ್ಲಿ ಮತ್ತು ದೇಹಕ್ಕೆ ಬೇಕಾದಂಥ ರೆಸಿಸ್ಟೆನ್ಸ್ನ ಪವರ್ ಬೇಕಾಗುವಂಥ ಅಂಶವನ್ನು ಇದು ಜಾಸ್ತಿ ಮಾಡುತ್ತೆ. ಹಾಗಾಗಿ ಆ್ಯಂಟಿ ಇನ್ಫ್ಲಮೇಟರಿ ಅಂತ ಕೂಡ ಕರಿಬೋದು. ಇದರ ಜೊತೆಗೆ ಈ ನುಗ್ಗೆ ಸೊಪ್ಪು ಯಾರ್ಯಾರಿಗೆ ಆ್ಯಕ್ನೆ ಪ್ರಾಬ್ಲಮ್ ಇದೆ ಅಥವಾ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದೆ ಅವ್ರಿಗೂ ಕೂಡ ಬಹಳ ಉಪಯೋಗಕ್ಕೆ ಬರುತ್ತೆ. ಆ್ಯಕ್ನೆಯನ್ನು ಕಡಿಮೆ ಮಾಡೋದು, ಆ್ಯಂಟಿ ಆ್ಯಕ್ನೆ ಅಂತಲೇ ಹೇಳ್ತೀವಿ ನುಗ್ಗೆಯನ್ನು. ಹಾಗಾಗಿ ಇದನ್ನು ಸಮ ಪ್ರಮಾಣದಲ್ಲಿ ಪದೇ ಪದೇ ಅವಾಗವಾಗ ಸೇವಿಸೋದ್ರಿಂದ ಈ ಆ್ಯಕ್ನೆ ಸಮಸ್ಯೆಗೆ ಕೂಡ ಕಡಿಮೆ ಮಾಡಲಿಕ್ಕೆ ಕೂಡ ಇದು ಸಹಕಾರಿಯಾಗುತ್ತೆ. ಇದಿಷ್ಟು ನಮಗೆ moringa ಅಥವಾ ನುಗ್ಗೆ ಗಿಡ ಅಥವಾ ನುಗ್ಗೆ ಸೊಪ್ಪು ಅಥವಾ ನುಗ್ಗೆಕಾಯಿ ಅಥವಾ ನುಗ್ಗೆಯ ಮರದಿಂದ ಆಗುವಂಥ ಉಪಯೋಗ ಅಂತಾದರೆ ನಮಗೆ ಸೌತ್ ಇಂಡಿಯಾದಲ್ಲಿ ಇಲ್ಲಿ ಯಥೇಚ್ಛವಾಗಿ ನುಗ್ಗೆ ಸಿಗುತ್ತೆ. ವಾರದಲ್ಲಿ ಕನಿಷ್ಠ ಪಕ್ಷ 2-3 ಸಲ ಆದ್ರೂ ನುಗ್ಗೆ ಸೊಪ್ಪನ್ನು ಅಥವಾ ನುಗ್ಗೆಯನ್ನು ಬೇರೆ ಬೇರೆ ರೂಪದಲ್ಲಿ ಉಪಯೋಗಿಸಿ, ಯಾರಿಗೆ ಈ ನುಗ್ಗೆ ಸಿಗೋದಿಲ್ವೋ ಅಥವಾ ಇದನ್ನು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಲಿಕ್ಕೆ ಆಗೋದಿಲ್ವೋ ಅವರು ನುಗ್ಗೆ ಸೊಪ್ಪಿನ ಪೌಡರ್ ಅಥವಾ moringa ಪೌಡರ್ ಅಂತ ನಾವೇನು ಕರಿತೀವಿ ಅದು ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ. ಅಥವಾ ದಿನಾ ನುಗ್ಗೆನ ಕನ್ಸ್ಯೂಮ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ moringa ಪೌಡರನ್ನು ಕೂಡ ಮಾಡಿಟ್ಕೊಂಡು ಅದನ್ನು ನೀವು ನೀರಿನಲ್ಲಿ ಬೆರೆಸಿ ಕುಡಿಯೋದು ಕೂಡ ಬಹಳ ಸಹಕಾರಿಯಾಗಿರುತ್ತೆ. ಇದು ನಮ್ಮ ಸುತ್ತ ಬೆಳೆಯುವಂಥ, ನಮಗೆ ಬಹಳ ಬಹಳ ಸಿಗುವಂಥ ಮತ್ತು ಬಹಳ ಉಪಯೋಗಕ್ಕೆ ಬರುವಂಥ ಅತ್ಯಂತ ಒಳ್ಳೆಯ ಸಸ್ಯ ನುಗ್ಗೆಯ ಬೆನಿಫಿಟ್ಸ್ ಮತ್ತು ಅದನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯನ ಸರಿಯಾಗಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ನಮಸ್ಕಾರ.